ಅಖಿಲ ಭಾರತೀಯ ತಾಂತ್ರಿಕ ಶಿಕ್ಷಣ ಪರಿಷತ್ತು ಅಂದರೆ ಎಐಸಿಟಿಇ ನ್ಯೂ ಡೆಲ್ಲಿ ಹಾಗೂ ಸಿದ್ಧಗಂಗಾ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಕಾಲೇಜು ತುಮಕೂರು, ಈ ಕಾಲೇಜಿನ ಗಣಕಯಂತ್ರ ವಿಭಾಗದ ಸಹಯೋಗದಲ್ಲಿ ಇವೆರಡು ಎಐಸಿಟಿಇ ಮತ್ತು ಗಣಕಯಂತ್ರ ವಿಭಾಗ, ಸಿದ್ಧಗಂಗಾ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಕಾಲೇಜು ತುಮಕೂರು ಈ ಸಹಯೋಗದಲ್ಲಿ ಸೆಪ್ಟೆಂಬರ್ 25, ಸೆಪ್ಟೆಂಬರ್ 26, 27ರಂದು ಒಂದು ನಾವು ರಾಷ್ಟ್ರೀಯ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೀವಿ. ಈ ರಾಷ್ಟ್ರೀಯ ಸಮ್ಮೇಳನದ title "Exploring Artificial Intelligence and Machine Learning for Better Tomorrow" ಅಂತ ಹೇಳಿ ಈ 2 ದಿನದ ಈ ಸಮ್ಮೇಳನ ಹಮ್ಮಿಕೊಂಡಿದ್ದೀವಿ. ಈ 2 ದಿನದ ಸಮ್ಮೇಳನದಲ್ಲಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಮೆಷಿನ್ ಲರ್ನಿಂಗ್ನ ಕ್ಷೇತ್ರದಲ್ಲಿ ಆಗ್ತಿರೋ ಪ್ರಗತಿ ಮತ್ತು ಅದರಲ್ಲಿ ಆಗ್ತಾ ಇರೋ ಇನೋವೇಷನ್ಸ್, ಆವಿಷ್ಕಾರಗಳು, ಅದರಿಂದ ಉಂಟಾಗ್ತಿರೋ ಸಮಸ್ಯೆ ಮತ್ತು ಸಮಾಜಕ್ಕೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಮೆಷಿನ್ ಲರ್ನಿಂಗ್ ಹೇಗೆ ಉಪಯುಕ್ತವಾಗಬಲ್ಲವು ಎಂಬುದನ್ನು ಚರ್ಚಿಸಲು ನ್ಯಾಷನಲ್ ಕಾನ್ಫರೆನ್ಸ್ ಏರ್ಪಾಟು ಮಾಡಿದ್ದೇವೆ. ವಿವಿಧ ಭಾಗಗಳಿಂದ ಪ್ರಖ್ಯಾತ ಸಂಶೋಧಕರು, ಶಿಕ್ಷಣ ತಜ್ಞರು, ಉದ್ಯಮ ತಜ್ಞರು ಉಪಯುಕ್ತವಾದ ಮಾಹಿತಿಯನ್ನು ಈ 2 ದಿನದ ಸಮ್ಮೇಳನದಲ್ಲಿ ನೀಡಲಿದ್ದಾರೆ. ಇದರ ಮೂಲಕ ಭವಿಷ್ಯದಲ್ಲಿ ವಿದ್ಯಾರ್ಥಿಗಳು ಸಂಶೋಧನಾರ್ಥಿಗಳಾಗಿ ತಜ್ಞರಿಂದ ಎಐ ಮತ್ತು ಎಂಎಲ್ ಬಗ್ಗೆ ನಡೆಯುತ್ತಿರುವ ವಿದ್ಯಮಾನದ ಬಗ್ಗೆ ತಿಳಿಯಲು ಅತ್ಯಂತ ಸಹಕಾರಿಯಾಗಿರ್ತದೆ. ಇದು ಸಮ್ಮೇಳನದ ಮುಖ್ಯ ಉದ್ದೇಶ. ಈ ಸಮ್ಮೇಳನವು ಜ್ಞಾನ ವಿನಿಮಯ, ಶಿಕ್ಷಣ, ಉದ್ಯೋಗ, ಕಲಿಕೆ, ಬೆಳವಣಿಗೆ ಇವುಗಳ ನಡುವಿನ ಸೇತುವೆಯಾಗಿ ಕಾರ್ಯನಿರ್ವಹಿಸಲಿದೆ. ಈ ಸಮ್ಮೇಳನದ ಪ್ರಮುಖವಾದ ಮುಖ್ಯಾಂಶಗಳು ಹೀಗಿವೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಮೆಷಿನ್ ಲರ್ನಿಂಗ್ ಕ್ಷೇತ್ರಗಳಲ್ಲಿ ಇತ್ತೀಚಿನ ಪ್ರವೃತ್ತಿಗಳು ಮತ್ತು ಬೆಳವಣಿಗೆಗಳನ್ನು ಕುರಿತು ಪ್ರಮುಖ ಸಂಶೋಧಕರು ಹಾಗೂ ಪ್ರಖ್ಯಾತ ವಾಗ್ಮಿಗಳು ತಮ್ಮ ಒಳನೋಟಗಳನ್ನು ಹಂಚಿಕೊಳ್ಳಲಿದ್ದಾರೆ. ಅಂದರೆ ನಾಲ್ಕು ಜನ ಕೀನೋಟ್ ಸ್ಪೀಕರ್ಸ್ ಬರ್ತಾ ಇದ್ದಾರೆ. ಅವರು ತಮಗೆ ಅಲ್ಲ ಸಮ್ಮೇಳನದಲ್ಲಿ ಅವರು ಅವರ ಎಕ್ಸ್ಪರ್ಟೀಸ್ ಇದೆ. ಆಮೇಲೆ ಈ ಬಗ್ಗೆ ಇವೆರಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಮೆಷಿನ್ ಲರ್ನಿಂಗ್ ಬಗ್ಗೆ ತುಂಬ ಅವ್ರಿಗೆ ಅನುಭವ ಇರುತ್ತೆ. ಅವರು ಹೇಳ್ತಾರದು. ಅವ್ರು ಯಾರ್ಯಾರಂದರೆ ಮಹೇಶ್ ಬಿ.ಆರ್. ಪಂಡಿತ್ ಅಂತ, Chief Technology Officer, Canary Automations Limited, Bangalore. Doctor M.A. Rajan, Principal Scientist, Applied Cryptography Group, Tata Consultancy Services, Bangalore. ಇನ್ನೊಬ್ಬರು ಪ್ರೊಫೆಸರ್ ದಿಲೀಪ್ ಕುಮಾರ್ ಅಂತೇಳಿ, is a professor of Computer Science and Engineering, University Visvesvaraya College Engineering, Bangalore. Doctor Sridhara KS, Professor of Computer Science Engineering, VDT College of Engineering, Davanagere. ಇವರುಗಳು ತಮ್ಮ ಅನುಭವವನ್ನು ಹಂಚ್ಕೊಳ್ತಾರೆ. ಈ ಎಲ್ಲ ಡೆಲಿಗೇಟ್ಸ್ ಹತ್ರ. ಈ ಸಮ್ಮೇಳನ 2 ದಿವಸ 5 ಸಮಾನಾಂತರ ವೇದಿಕೆಯಲ್ಲಿ ಈ ಕೆಳಕಂಡ ನಿರ್ದಿಷ್ಟ ಕ್ಷೇತ್ರಗಳ ಬಗ್ಗೆ ಲೇಖನ ಮಂಡನೆ ಆಗ್ತದೆ. ಈಗ ಸುಮಾರು
ಸುಮಾರು 8 ರ್ಯಾಂಕ್ಗಳು ನಮ್ಮ ಕಾಲೇಜಿಗೆ ಬಂದಿದೆ. ಹಾಗೆ ಎ ಗ್ರೇಡ್ ಮಾನ್ಯತೆಯನ್ನು ಕೂಡ ಪಡೆದಿದೆ. ಅದನ್ನು ಹೇಳೋದಕ್ಕೆ ನನಗೆ ತುಂಬ ಹರ್ಷ ಆಗ್ತಾಯಿದೆ. ಹಾಗೆ ಹೆಚ್ಚಿನದಾಗಿ ನಾವು ಶಿಕ್ಷಣಕ್ಕೆ ಒತ್ತನ್ನು ಕೊಟ್ಟು ನಮ್ಮ ಸ್ವಾಮೀಜಿಯವರ ಮಾರ್ಗದರ್ಶನ ಮತ್ತು ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳು, ಜಂಟಿ ಕಾರ್ಯದರ್ಶಿಗಳ ಅವರ ಮಾರ್ಗದರ್ಶನದಂತೆ ಉನ್ನತ ಶಿಕ್ಷಣವನ್ನು ಹೆಚ್ಚು ಒತ್ತು ಕೊಡಲು ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಇದು ಯಶಸ್ವಿಯಾಗಿ ನಡೆಯೋಕ್ಕೆ ತಮ್ಮ ಸಹಕಾರವನ್ನು ಕೇಳ್ಕೊಳ್ತಾ ಇದ್ದೇವೆ.
ಸರ್, ಒಟ್ಟು ಟೋಟಲ್ ಸ್ಟ್ರೆಂತ್ ಎಷ್ಟಿದೆ?
ನಮ್ಮಲ್ಲಿ 1928.
UG PG ಎಷ್ಟು?
UGನಲ್ಲಿ 1800 ಇನ್ನೂ ಅಡ್ಮಿಷನ್ಸು ನಡೀತಾ ಇದೆ, 850 ಇದೆ. ಇನ್ನು PGನಲ್ಲಿ MCom ಇರ್ತಕ್ಕಂಥದ್ದು, ಅದರಲ್ಲಿ ಒಂದು 90 ಜನ ಇದ್ದಾರೆ.
MCom ಇದೆ.